ಪ್ರೆಸ್ ಮೀಟ್ ಮಾಡಿ ಈ ಪ್ರಶ್ನೆನ ದೊಡ್ಡ ಪ್ರಶ್ನೆ ಕೇಳಿದ್ವಿ. ನಾನು ಅವತ್ತೇ ಹೇಳಿದ್ದೆ, ನಾನು ಇದ್ರೆ BJPನಲ್ಲೇ ನಿಂತರು BJP, ಇಲ್ಲ BJP ಪರ ಓಡಾಡ್ತೀನಿ, ಇಲ್ಲ ತೀರಾ ಇದಾದರೆ ಮನೇಲಿ ಇರ್ತೀನಿ ಅಂತ ನಾನು ಅವತ್ತು ಕೂಡ ಜ್ಞಾಪಕ ಇತ್ತು ಹೇಳಿದ್ದೆ. ಆದರೆ ನಿನ್ನೆ ಯಾವುದೋ ಒಂದು ವಿಚಾರಕ್ಕೆ ಅಲ್ಲಿ ಅಸೆಂಬ್ಲಿಲಿ ಆದಂಥದ್ದನ್ನ ಕೆಲವೆಲ್ಲ ಬೇಸ್ಲೆಸ್ ಆಗಿ ತರಿಸ್ತಿರೋದು ಇದು ಒಂದ್ಸಲಿ ನನಗೆ ನಗ್ಬೇಕು ಅಳ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಅಲ್ಲ, ಆ ಥರ ಪ್ರಯತ್ನ ನಡೆದಿದ್ದು ಹೌದಾ ಸರ್?
ಆದರೆ ಇದು ಸೀರಿಯಸ್ ಏನಿಲ್ಲ, ಯಾವುದೇ ಪ್ರಯತ್ನ ಇಲ್ಲ. ಮುಂಚೆನೇ ಹೇಳಿದೆ, ಮುಂಚೆ ಆ ಟೈಮಲ್ಲಿ ನೀವು ಪ್ರೆಸ್ ಮೀಟ್ ನನ್ನ ಆಫೀಸ್ನಲ್ಲೇ ಕರೆದು ಕೇಳಿದ್ರೆ, ನಾನು ನಿಲ್ಲೋದಾದರೆ BJP, ಇಲ್ಲಾಂದರೆ ನಾನು ಮನೇಲಿ ಇದ್ಬಿಡ್ತೀನಿ, ಸಪೋರ್ಟ್ ಮಾಡ್ತೀನಿ ಅಂತ ಅವತ್ತು ಹೇಳಿದ್ದೆ. ಇವತ್ತು ನಮ್ಗೆ ಗೊತ್ತಿರಲಿ ಅದು ಏನಕ್ಕೆ ಅಂತ ಪ್ರಶ್ನೆ ಅಂದರೆ, ಅವತ್ತು ಸಾಕಷ್ಟು ಗೊಂದಲಗಳು ನಡೀತಾ ಇತ್ತು. ಸೊ ಆ ದೃಷ್ಟಿಯಿಂದ ಕೆಲವರು ಆಪೋಸಿಷನ್ ಪಾರ್ಟಿಯವರು ಇವ್ರಿಗಲ್ಲಿ ಜಾಸ್ತಿ ಕಿರುಕುಳ ಆಗ್ತಾ ಇದೆ, ಅದರಿಂದ ಏನಾರು ಅಂತ ಕೆಲವರು ಕೇಳಿರ್ಬೋದೇನೋ, ಅಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಏನಾರು ಹೇಳ್ಕೊಂಡಿರ್ಬೋದೇನೋ. ಅದೇ ಯಾವುದೇ ರೀತಿ ಆ ಥರದ್ದನ್ನ ನಮ್ಗೆ ಯಾರು ಕೇಳೂ ಇಲ್ಲ. ಮತ್ತು ನಾವು ಅವತ್ತೇನೆ ಕೂಡ ಸ್ಪಷ್ಟಪಡಿಸಿದ್ದೆ ನಾನು ಗೆಲ್ಲಕ್ಕೂ ಮುಂಚೆನೇ ಅವಾಗೇನು ಗೊಂದಲಗಳಿತ್ತು ಸ್ವಲ್ಪ ಪಕ್ಷದಲ್ಲಿ ಕೆಲವರು ಗೊತ್ತಲ್ಲ ಟಿಕೆಟ್ ಅವಾಗೆಲ್ಲ ಅದೇನು ಕಣ್ಮುಂದೆ ನಡೆದಿರೋದು ಇಷ್ಟು, ಅದೇನೇನು ಚೇಂಜ್ ಮಾಡೋಕ್ಕಾಗಲ್ಲ. ನಾನು ಅವತ್ತು ಕೂಡ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ನಿಂತ್ರೆ BJPನಲ್ಲಿ ಕೊಟ್ಟರೆ ನಿಲ್ತೀನಿ, ಇಲ್ಲ ಅಂದರೆ BJPಗೆ ಸಪೋರ್ಟ್ ಮಾಡ್ಕೊಂಡು ಮನೇಲಿ ಇರ್ತೀನಿ ಅಂತ ನಾನು ಅವತ್ತು ಹೇಳಿದ್ದೆ. ಟಿಕೆಟ್ ಕೊಟ್ಟಿದ್ದಾರೆ ಪಾರ್ಟಿಯವರು, ಗೆದ್ದಿದ್ದೀವಿ ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲ ಹಿತೈಷಿಗಳು Tumkuru ಲ್ಲಿ. ಆದರೆ ನಿನ್ನೆ ಆದಂಥ ಇನ್ಸಿಡೆಂಟು ಅದು lighter incident, it is not a serious incident. Suresh ಗೌಡ್ರು ಈ ಕಡೆ ಇದ್ದವ್ರು ಅಲ್ಲೋಗಿ ಏನೋ ಶಿವಲಿಂಗೇಗೌಡ್ರ ಹತ್ರ ಮಾತಾಡ್ತಿದ್ರು, ಅದು ಕೊಬ್ಬರಿ ಬಗ್ಗೆ ಚರ್ಚೆ ಇನಿಷಿಯೇಟ್ ಮಾಡಿದ್ದು ಸನ್ಮಾನ್ಯ ರೇವಣ್ಣವರು. ತದನಂತರ ಸಾಕಷ್ಟು ಜನ ಶಿವಲಿಂಗೇಗೌಡರು, ನಮ್ಮ ಹುಲ್ಲಳ್ಳಿ ಸುರೇಶ್ ಅವರು ಇರ್ಬೋದು, ತಿಪಟೂರು ಜಡಾಕ್ಷರಿ ಅವರು ಇರ್ಬೋದು, ಎಲ್ಲ ಆದ್ಮೇಲೆ ನಾನು Tumkuru ಇನವನೇ ಆಗಿದ್ದರಿಂದ ಅದ್ರ ಬಗ್ಗೆ ಮಾತಾಡಿ ಅಂತಿರೋದ್ರೆ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿತ್ತು ನಿಮಗೆ, ಗೊತ್ತಿರಲಿ. Highest grower in terms of area but numbers Tumkuru ೇ, Tumkuru ಜಿಲ್ಲೆ. ತದನಂತರ ಹಾಸನ, ರಾಮನಗರ, ಇವನ್ ಚಾಮರಾಜನಗರ, ಮೈಸೂರು, ಚಿಕ್ಕಮಗಳೂರು, ಇವೆಲ್ಲ ಒಂದು ಚಿತ್ರದುರ್ಗ ಎಲ್ಲನೂ ಕೂಡ ಬರ್ತದೆ. ಆದರೆ ಎನ್ರೋಲ್ ಆಗಬೇಕಾದ್ರೆ ರೈತರಿಗೆ ಹೈಯೆಸ್ಟ್ ನಮ್ದಾಗಬೇಕಿತ್ತು. ಇವರು ಯಾವ ರೀತಿ ನಂಬರ್ ಆಫ್ ಪಾಯಿಂಟ್ಸ್ ಜಾಸ್ತಿ 22 ಸೆಂಟ್ರ್ ಅಂತ ಫಸ್ಟ್ ಮಾಡಿದರು. ಆಮೇಲೆ ಇದೆಲ್ಲ ಆದಮೇಲೆ 42 ಚಿಲ್ಲರೆಗೆ ಇನ್ಕ್ರೀಸ್ ಮಾಡ್ರಿ, ಇನ್ನೂ ಜಾಸ್ತಿ ಮಾಡಿರ್ಬೋದು ನನ್ನ ಪ್ರಕಾರ. ನೀವು ಹಾಸನದಲ್ಲಿ ಅಷ್ಟೊಂದು ರಿಜಿಸ್ಟರ್ ಆಗಿದೆ ಅಂದರೆ ಪರ್ ಗೊತ್ತಿರಬೇಕು ನಿಮ್ಗೆ, 20 ಕ್ವಿಂಟಾಲ್ ಮ್ಯಾಕ್ಸಿಮಮ್ ಒಬ್ಬ ರೈತರಿಂದ ತೊಗೊಳೋದು, ಅಪ್ ಟು 5 ಎಕರೆ ಅದೇನೋ ಲೆಕ್ಕ ಇದೆ. ಹೈಯೆಸ್ಟು ರಿಜಿಸ್ಟರ್ ಅವರಾಗಿ ಏನಾರ ಅವ್ರಿಗೆ ಅಲಾಟ್ಮೆಂಟ್ ಜಾಸ್ತಿ ಆದರೆ ಅನ್ಯಾಯ ಆಗೋದು ನಮಗೆ ಅಲ್ಲ. ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಗಲಾಟೆ ಮಾಡಿದ್ರು, ನಾವು ಕೂಡ ಅದನ್ನು ನಾನು ಹೈಲೈಟ್ ಮಾಡಿದೆ. ಅದು ಉತ್ತರ ಕೊಡೋದಕ್ಕೆ CM ಇಲ್ಲದೆ ಇರೋದ್ರಿಂದ ನಿನ್ನೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿದ್ರು. ಬಂದಾಗ ಏನೋ ಲೈಟರ್ ಸೆನ್ಸಲ್ಲಿ ನಾನೆಲ್ಲ ಪಕ್ಕದಲ್ಲಿ ಅವ್ರು ಉತ್ತರ ಕೊಡ್ಬೇಕಾದ್ರೆ ನಾನು ಕೂಡ ಚಿತ್ತದಿಂದ ಕೇಳಬೇಕಿತ್ತು, ಯಾಕಂದರೆ ಪ್ರಶ್ನೆ ಕೇಳಾದ್ಮೇಲೆ ಉತ್ತರ ಕೊಡ್ಬೇಕಾದ್ರೂ ಕೇಳಬೇಕಲ್ಲ. ನಾನೆಲ್ಲೋ ಪಕ್ಕದಲ್ಲಿ ಮಾತಾಡ್ತಿದ್ದೆ, ಅಲ್ಲಿ ಶಿವಲಿಂಗೇಗೌಡರು ಕೂಡ ಎಲ್ಲ ಪಕ್ಕದಲ್ಲಿ ಸುರೇಶ್ ಗೌಡರು ಕೂರಿಸ್ಕೊಂಡು ನಮ್ಮ Tumkuru ಗ್ರಾಮಾಂತರ ಮಾತಾಡ್ತಿದ್ರು. ಅವರು ಇನ್ನೂ ಲೈಟರ್ ಸೆನ್ಸ್ ಉತ್ತರ ಸೀರಿಯಸ್ ಆಗಿ ಕ್ವಶನ್ ಕೇಳಿದ್ರೆ ಉತ್ತರ ಕೊಡ್ಬೇಕಾದ್ರೆ ನಾನು ಕೇಳ್ಬೇಕಾದ್ರೆ ಅಂತೇಳಿ ಫಸ್ಟ್ ಶಿವಲಿಂಗೇಗೌಡರು ಹೇಳಿದ್ರು. ವಿಡಿಯೋ ಇದೆ ನಿಮ್ಮಲ್ಲೇ ಎಲ್ಲ ತಗೊಂಡು. ಅದಾದ್ಮೇಲೆ ನನ್ನ ನೋಡಿ ನಾನು ಪಕ್ಕದ ಸೀಟಲ್ಲಿ ಕೂತಿ ಪಕ್ಕದವ್ರ ಜೊತೆ ಮಾತಾಡ್ತಿದ್ದಿಂದ ಕರೆದು ಕ್ವಶನ್ ಕೇಳ್ಬಿಟ್ಟು ಇದು ಮಾಡ್ತೀಯಲ್ಲಪ್ಪ ಅಂದಾಗ ತಿರ್ಗಾ ಏನೋ ಸುರೇಶ್ ಗೌಡ್ರೇನೋ ಹೇಳಿದ್ರು, ಅದಕ್ಕೆ ತಿರ್ಗಾ ಇವರು ನನ್ ಬಿಟ್ಟು
ಅಲ್ಲ, ಈಗ ಸರ್ JDS ಮತ್ತು BJP ಸುಮಾರು 20
ಅಲ್ಲ, ಸಂಪರ್ಕ ಮಾಡೇ ಇರಲಿಲ್ಲ ಸರ್, ಸಂಪರ್ಕ ಏನ್ ಮಾಡಿಲ್ಲ.
ಇದ್ರಲ್ಲಿ ಏನು ಓಪನ್ ಸೀಕ್ರೆಟ್ ಸರ್ ನಿಮ್ಗೇನು
ಶಾಸಕರು. ಅಲ್ಲ ಸರ್, ಈಗ JDS ಮತ್ತು BJP ಸುಮಾರು 20 ಶಾಸಕರು Congress ನವರು ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಥರ ಒಂದು ಹೆಸರುಗಳಿಗೆ ಮುನ್ನೆಲೆಗೆ ಬರ್ತಾ ಇದೆ. ಅದರಲ್ಲಿ ನಿನ್ನೆ ಸೆಷನ್ನಲ್ಲಿ ನಡೆದಿರುವಂಥ ಚರ್ಚೆ ಬಹಿರಂಗವಾಗಿ ಎಲ್ಲೋ ಒಂದು ಕಡೆ ಈ ಹಿಂದೆ ಕೂಡ ಸಂಪರ್ಕ ಮಾಡಿದ್ರು ಅಥವಾ ಈ ಮುಂದೆ ಲೋಕಸಭಾ ಎಲೆಕ್ಷನ್
ನೋಡಿ ಸರ್, ಯಾವುದು ಈಗ ನನ್ನ ವಿಚಾರಕ್ಕೆ ನಾನು ಹೇಳ್ಬೋದು, ಬೇರೆಯವ್ರದ್ದು ನಾನು ಹೇಳೋದು ಯಾವುದು ಆ ರೀತಿ ಆಗೈತೆ. ನನ್ನ ವೈಯಕ್ತಿಕವಾಗಿ ಸುಮ್ಮನೆ ನನಗೆ ಆ ಲೈಟರ್ ಸೆನ್ಸಲ್ಲಿ ನಡೆದಂಥ ಇನ್ಸಿಡೆಂಟ್ನ ಇದು ಎಲ್ಲೋ ತಗೊಂಡು out of the proportion blowing ಅಂತಾರಲ್ಲ, ಆ ಥರ ಇದು ಆಯಿತು ಅಂತ ಇದನ್ನ ಅಲ್ಲಿ ತಮಾಷೆಗೆ ಏನವರು ವಿಶ್ಲೇಷಣೆ ಮಾಡಿದ್ರು, ಅಷ್ಟಕ್ಕೆ ಸೀಮಿತ ಇಟ್ಕೋಬೇಕು ಅಂತ ನಾನು ಎಲ್ಲರಿಗೂ ಕೂಡ ಮನವಿ ಮಾಡಿದೆ.
ಸುರೇಶ್ ಗೌಡರು ಕೂಡ ಸಂಪರ್ಕದಲ್ಲಿದ್ದಾರೆ.
ಸರ್, ಆಹ್ವಾನ ಬಂದಿದ್ದು ನಿಜ ಸರ್?
ಯಾವ ಆಹ್ವಾನನೂ ಬಂದಿಲ್ಲ. ನಮ್ಮನ್ನು ಕೇಳ್ತಾರ ಸರ್? ಫಸ್ಟ್ ಆಫ್ ಆಲ್ ನೀವು ಹೇಳಿ, BJPಯ ಕಟ್ಟಾಳಾಗಿ ಹಿಂದೆ ಹಿಸ್ಟ್ರಿ ಯಾರ್ಯಾರು ಎಲ್ಲೆಲ್ಲಿ ಇದ್ರು ಗೊತ್ತಲ್ಲ, ಪಕ್ಷದಲ್ಲಿರೋರು ಗೊತ್ತು. ಈ BJP ಪಕ್ಷದಲ್ಲಿ MLA ಇರೋರು ಅವ್ರಿಗೂ ಒಂದೊಂದು ಹಿಸ್ಟ್ರಿ ಇದೆ. ರಾಜಕೀಯ ಎಲ್ಲಿ ಶುರು ಮಾಡಿದ್ರು, ಎಲ್ಲಿದ್ದಾರೆ, ಎಲ್ಲರದು ಇದೆ. ಅದೇನು ಓಪನ್ ಪೇಜ್ ಪೂರ್ತಿ, ಅದನ್ನೇನು ಏನು ಮರೆ ಮಾಚಕ್ಕಾಗಲ್ಲ.
ಅಲ್ಲ, ನಿಮ್ಮ ತಂದೆ ಮೂಲಕ ಏನಾರ ಕೇಳಿ ಆ ಥರ ಏನಾರ ನಿರ್ಧಾರ ಮಾಡೋದಕ್ಕೆ ಮುಂದಿನ ಲೋಕಸಭಾ ಚುನಾವಣೆ ಪ್ಲಾನ್?
ಯಾಕೆಂದ್ರೆ ಹಿಂದೆ ರಾಜಣ್ಣವರು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಯಾವುದೇ ಕಾರಣಕ್ಕೂ ಆ ರೀತಿಯಾದಂಥ ಯಾವುದೇ ಒಂದಿದಿಲ್ಲ. ಆದರೆ ಆಗ್ತಿದ್ದಂಥ ಗೊಂದಲದಲ್ಲಿ ಅವರವರೇ ಮಾತಾಡ್ಕೊಳೋರು ಅಂತ ನನಗೂ ಕೂಡ ಇವರು ಅಲ್ಲಿ ಕಾಡದಲ್ಲಿ ನಿಮಗೂ ಗೊತ್ತಲ್ಲ, ನಿಮ್ಮ ಮುಂದೆನೇ ಹೇಳಿದ್ದೀನಿ.
ಬಟ್ ನಿಮ್ಮ ಸಂಪರ್ಕಕ್ಕೆ ಬಂದಿರಲಿಲ್ಲ
ಎಂದೂ ಕೂಡ DK ಅವ್ರು ನಿಮ್ಮನ್ನ ಸಂಪರ್ಕ ಮಾಡಿಲ್ಲ, ಮಾತಾಡಿಲ್ಲ ಅಂದ್ರೆ?
ಅಲ್ಲ, ಯಾವ ಲೆಕ್ಕದಲ್ಲಿ ನಮ್ಮನ್ನು ಸಂಪರ್ಕ ಮಾಡ್ತಾರೆ ನೀವೇ ಯೋಚನೆ ಮಾಡಿ.
ಅಲ್ಲ,
ಶಿವಕುಮಾರ್ ಅವರು CM ಆದ್ಮೇಲೆ ಹೋಗ್ತೀವಿ ಅಂತ ಚರ್ಚೆ ಆಗ್ತೈತಿ.
ಅಂತ ನೀವು ಹೇಳಿದ್ರೆ
ಇವರು
ಯಾರದ್ ನನಗೆಲ್ಲ ಹೇಳಿರೋದದು,
ಹೇಳ್ತೀರಾ.
ಸುರೇಶ್ ಗೌಡ್ರಿಗೆ ಅದೇನಾದರೂ ಆ ಥರದ್ದು ಸರ್?
ಆ ಥರದ್ದು ಇದೆಯಾ?
ಯಾರೆಲ್ಲೂ ಹೋಗಲ್ಲ ಸರ್. ಈಗ ಪಕ್ಷದಿಂದ ಟಿಕೆಟ್ ತಗೊಂಡು ಕಷ್ಟಪಟ್ಟೆಲ್ಲ ಗೆದ್ದಿದ್ದಾರೆ. ಪಕ್ಷ ಏನು ಹೇಳ್ತದೋ ಅದು ಕೇಳ್ತಾರೆ, ಅಷ್ಟು ಬಿಟ್ಟರೆ ಇನ್ನೇನು ಬೇರೆ ಯಾವ ಪ್ರಯತ್ನಗಳು
ಅಲ್ಲ, ಆ ಒಂದು ಪ್ರಯತ್ನ ಆಗಿತ್ತ ಅಂತ.
ಅಲ್ಲ ಅಲ್ಲ,
ಆಗಿಲ್ಲ.
ಅಲ್ಲ, ನಿಮ್ಮ
ನಾನು
ಸದನದಲ್ಲೇ ಆ ಮಾತನ್ನ ಹೇಳ್ತಾರೆ.
ತಂದೆಯವ್ರ ಹತ್ರ ಏನಾರು ಮಾತಾಡಿದ್ರಾ ಅವ್ರೇನಾರ Congress ಇಂದ ನಿಮ್ಮ ತಂದೆಯವ್ರ ಹತ್ರ ಏನಾರು ಮಾತಾಡಿದ್ರ?
ಸದನದಲ್ಲೇ ನೀವು CM ಆದ್ಮೇಲೆ ಬರ್ತೀವಿ ಅನ್ನೋ ಮಾತನ್ನ ಹೇಳ್ತಾರೆ ಅವರು.
ಅಲ್ಲ, ಅದು ಯಾರು ಹೇಳಿದ್ರು ಅವ್ರು ಕೇಳಬೇಕು. ನನ್ಗೆ ಹೇಳಿದ್ರ ಅವ್ರು ಸುರೇಶ್, ಅದು ಲೈಟರ್ ಸೆನ್ಸಲ್ಲಿ ಅವರು ಸುರೇಶ್ ಗೌಡ್ರು ಮಾತಾಡ್ಕೊಂಡಿದ್ದು.
ಅಲ್ಲ ಅಲ್ಲ, ಬಸವರಾಜ್ ಅವರು ಸರ್, ಬಸವರಾಜ್
ನನಗೆ ಹೇಳಿದ್ದು ಅವರಷ್ಟೇ. ನೀನು ಬಸವರಾಜ್ ಅವ್ರ ಮಗ ಆಗಿ ಕ್ವಶನ್ ಕೇಳಿ ಉತ್ತರ ಕೇಳ್ಬೇಕಪ್ಪ, that is ಅಷ್ಟು ಮಾತ್ರ ನನ್ನ ಇದು.
ಅಲ್ಲ, ಅವರು ತುಂಬಾ ಬೇಕಾದವರು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಈ ಎಲೆಕ್ಷನ್ಗೆ, ನೆಕ್ಸ್ಟ್ ಎಲೆಕ್ಷನ್ಗೆ ಏನೋ ಬೇಕಾದವರು ಅಂತ ಅವರು ಬಸವರಾಜ್ ಅವರು.
ನರೇಂದ್ರ ಮೋದಿ ಅವ್ರನ್ನ ದೇಶದಲ್ಲಿ ಮತ್ತೆ ಪ್ರಧಾನಿ ಮಾಡೋದು ಬಿಟ್ರೆ ಇನ್ನ ನಮ್ಮ ಪಕ್ಷದಲ್ಲಿರುವಂಥ ಹಾಲಿ ಸಂಸದರಿರ್ಬೋದು, ಮಾಜಿಗಳಿರ್ಬೋದು, ಎಲ್ಲರಿಗೂ ಕೂಡ ಇನ್ಯಾರ್ದು ಬೇರೆ ಇದಿಲ್ಲ. ಕ್ಯಾಂಡಿಡೇಟ್ ಪಕ್ಷ ಫಿಕ್ಸ್ ಮಾಡ್ತಾರೆ, ಯಾರಿಗೆ ಮಾಡ್ತಾರೋ ಅವ್ರನ್ನ ಗೆಲ್ಸಿ ನರೇಂದ್ರ ಮೋದಿ ಅವ್ರನ್ನ 400ಕ್ಕಿಂತ ಹೆಚ್ಚಿಗೆ ದಾಟಿಸ್ಬೇಕು ಅನ್ನೋದು ಬಿಟ್ರೆ ಇನ್ಯಾರಿಗೂ ಕೂಡ ವೈಯಕ್ತಿಕವಾಗಿ ರಾಜಕೀಯ ಅಂದ್ರೆ ಎಲ್ಲಾರ್ದು ಕೂಡ ಇದ್ದೇ ಇರ್ತದೆ. ಆದ್ರೆ ಎಲ್ಲರ ಗುರಿ ಒಂದೇ. ಅದು JS Basavaraj ಅವ್ರದ್ದು ಇರ್ಬೋದು, ಮತ್ತಿರೋರ್ಬೋದು, ಇಲ್ಲಿರೋದು ಯಾರೇ ಇರ್ಬೋದು ಕೂಡ ಎಲ್ಲಾರ್ದು ಕೂಡ ಒಂದೇ ಗುರಿ.
ಸೋಮಣ್ಣ ಅವರು.
ನರೇಂದ್ರ ಮೋದಿ ಅವ್ರನ್ನ ಈ ಸಲ ಪಾರ್ಲಿಮೆಂಟಲ್ಲಿ 400ಕ್ಕಿಂತ ಹೆಚ್ಚಿಗೆ ಜನ ಸದಸ್ಯರು ಅವ್ರನ್ನ ಸಪೋರ್ಟ್.